ಆ ತಾಕತ್ತು ದಮ್ಮುಗಳ ಬಗ್ಗೆ ಮಾತಾಡೋದೆಲ್ಲ ಬಂದ್ಬಿಟ್ಟು ಹೊಸಕೋಟೆ ನಿಮ್ಮ KR Puram, ಆಮೇಲೆ ಚೀಮಸಂದ್ರದಲ್ಲಿ ಹೊಸಕೋಟೆ ತಾಕತ್ತು ಅದೇನಿದ್ರೆ ಅಲ್ಲಿ ಮಾತಾಡ್ಕೋ. ಇಲ್ಲೆಲ್ಲ ತಾಕತ್ತು ದಮ್ಮು ನಮ್ಗೆ ಯಾರಿಗೂ ಇಲ್ಲ. ನಾವೆಲ್ಲ ರೈತರು, ನಾವೆಲ್ಲ ಕಷ್ಟಜೀವಿಗಳಿಲ್ಲ ಇರೋರು. ಕೋಲಾರ ಜಿಲ್ಲೆನಲ್ಲಿ ಇರೋರು ಕಷ್ಟಜೀವಿಗಳು, ನಾವೆಲ್ಲ ರೈತರು, ರೈತರು ಕೆಲಸ ಮಾಡೋರು, ಹಾಲು ಕರಿಯೋರು, ಹಾಲು ಹಾಕೋರು. ನಮ್ಮೆಲ್ಲರಿಗೂ ತಾಕತ್ತು, ನಿಮ್ ತಾಕತ್ತು ನಿಮ್ ದಮ್ಮು ನಮಗಿಲ್ಲಪ್ಪ. ನಿಮ್ಮ ರಕ್ಷಣಾ ವೇದಿಕೆ ಅವ್ರ ತಾಕತ್ತು ದಮ್ಮು ನಮ್ಗೆ ಯಾರಿಗೂ ಇಲ್ಲ. ನಾವು ಆ ಥರ ಬರೋದೇ ಇಲ್ಲಪ್ಪ, ನಾವ್ ಯಾರು ಬರೋದಿಲ್ಲ, ತಂಟೆಗೆ ಬರೋದೇ ಇಲ್ಲ. ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು. ಇವಾಗ ಊರಿಗೆ ಹೆಚ್ಚು ಇವ್ರು ಹೇಳಿದ್ದಕ್ಕೆ ನಾವು ಎಚ್ಚೆತ್ಕೊಂಡಿದೀವಿ, ಇವಾಗ ಎಚ್ಚೆತ್ಕೊಂಡಿದೀವಿ. ರೋಡು ಆಗೋಯ್ತು, ಫಿಲ್ಟರ್ ಆಗೋಯ್ತು, ಎಲ್ಲ ಆಗೋಯ್ತು, ಆ ಊರಿಗೆ ಲೈಟ್ ಆಗೋಯ್ತು, ಎಲ್ಲ ಆಯ್ತು. ಆ ಊರಲ್ಲಿ ಇನ್ನ ಅಭಿವೃದ್ಧಿ ಮಾಡ್ತೀವಿ. ಇವಾಗ ಏನೋ ಇವ್ರು ಮಾಡೋದು ಏನೋ ಮಾಡ್ಬಿಡ್ತೀವಿ ಅಂತ ಹೋಗೋರು ತೋರಿಸ್ತೀವಿ, ಏನು ಅಂತ ನಾವು ತೋರಿಸ್ತೀವಿ. ಒಟ್ಟಲ್ಲಿ ನಾವೆಲ್ಲ ರೈತರಪ್ಪ, ಕೋಲಾರ ಜಿಲ್ಲೆಯವರು ನಾವು ರೈತರು. ನಮ್ಗೆ ತಾಕತ್ತು ದಮ್ಮು ಏನೂ ಇಲ್ಲ ನಮ್ಗೆ. ನಿಮ್ಗೆ ತಾಕತ್ತು ದಮ್ಮು ಎಲ್ಲ ನಿಮಗೆ, ನೀವು ಮಾಡ್ಕೊಂಡೋಗಿ ಸಂತೋಷ ಖುಷಿ. ನಿನ್ನೆ ತರ CS Venkatesh ಎಲ್ಲ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಮಾತಾಡಿದ್ದ. ಅದೇ, ಎಲ್ಲೇನ ಮಾತಾಡಿದ್ರಲ್ಲ ಅವ್ರಲ್ಲೇ ಚುಂಚನಹಳ್ಳಿಗೆ ಮಾತಾಡಿದ್ರು, ತಾಕತ್ತಿದ್ರೆ ತೋರಿಸ್ಬೇಕು ಅಂತ. ನೀನು 5 ವರ್ಷ ಜಿಲ್ಲಾ ಪಂಚಾಯತ್ ಇದ್ದೆ, ತಾಕತ್ತು ಗೀಕತ್ತು ಅವತ್ತು ಇರ್ಲಿಲ್ವಾ ನಿಮಗೆ? ಆ ತಾಕತ್ತು ಎಲ್ಲಿ ಹೋಗಿತ್ತು ಅವತ್ತು 5 ವರ್ಷ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾಗ? 20 ತಿಂಗಳು 15 ತಿಂಗಳಷ್ಟು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದೆಯಲ್ಲ, 20 ತಿಂಗಳ 20 ತಿಂಗಳು ಅಧ್ಯಕ್ಷ ಇದೆಯಲ್ಲ, ಆವತ್ತು ನಿನ್ ತಾಕತ್ತು ನೀನು ಎಲ್ಲಿ ತೋರಿಸ್ಕೊಂಡಿದ್ದೆ? ಅವತ್ತು ನಿನ್ ತಾಕತ್ತು ಆವತ್ತು ಎಲ್ಲಿ ತೋರಿಸಿದ್ದೆ ನಿನ್ ತಾಕತ್ತು? ನಿನ್ನ ತಾಕತ್ತು, ನಿನ್ ದಮ್ಮು, ನಿನ್ನಿದು ನಿನ್ನೆ. ನಮಗ್ ತಾಕತ್ತಿಲ್ಲಪ್ಪ, ನಮಗ್ ದಮ್ಮಿಲ್ಲ, ನಮಗ್ ತಾಕತ್ತು ನಮಗ್ ದಮ್ಮಿಲ್ಲ. ನಿನ್ ತಾಕತ್ತು ನಿನ್ ದಮ್ಮು 5 ವರ್ಷ ಇದೆಯಲ್ಲ, ಆವತ್ತು ಯಾವ ಮುಖ ಇಟ್ಕೊಂಡು ಬಂದಿದ್ಯಾ ಇವತ್ತು ನಿನ್ ಊರೊಳಗಡೆಗೆ? 5 ವರ್ಷ ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಿದ್ರು, ಅದರಲ್ಲಿ 20 ತಿಂಗಳು ನಿನಗೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಮಾಡಿದ್ರು ಈ ಜನ. ನೀನ್ ಆವತ್ತೇನ್ ಮಾಡಿದ್ಯಾ? ರೋಡ್ ಫಿಲ್ಟರ್ ಹಾಕ್ಬಿಡ್ತಿದ್ದೆ ಅಂತ. ವೇಮಗಲಲ್ಲಿ 2 ಫಿಲ್ಟರ್ ಹಾಕಿದ ಆ ಚೌಟ್ರಿ ಹತ್ರ ಒಂದು ಫಿಲ್ಟರ್, ಆ ಚೌಟ್ರಿ ಯಾವ ಚೌಟ್ರಿ ಅದ? ಸಿದ್ದೇಶ್ವರ ಚೌಟ್ರಿ ಹತ್ರ ಒಂದು ಫಿಲ್ಟರ್ ಹಾಕಿದ ಮೊದಲು ಎಲೆಕ್ಷನ್ ಎಲ್ಲ ಮುಂಚೆ. ಎಲೆಕ್ಷನ್ ಎಲ್ಲ ಮುಂಚೆ ಎಲ್ಲರಿಗೂ ಫ್ರೀ ಆಗ್ಬಿಟ್ಟ ನೀರು ಅದ್ರಲ್ಲಿ ಫಿಲ್ಟರ್. ಎಲೆಕ್ಷನ್ ಆದ್ಮೇಲೆ 5 ರೂಪಾಯಿ ಮಾಡ್ದ ಅದನ್ನ. ಎಲೆಕ್ಷನ್ ಆದ್ಮೇಲೆ 5 ರೂಪಾಯಿ ಮಾಡೋದು. ಇವಾಗ ಜಿಲ್ಲಾ ಪಂಚಾಯತಿ ಮೆಂಬರ್ ಟರ್ಮ್ ಮುಗಿದ್ಮೇಲೆ ಫಿಲ್ಟರ್ ಯಾರೋ ಮಾರ್ಬಿಟ್ಟ. ಹೋಗಿ ಕೇಳ್ಕೊಳ್ರಪ್ಪ, ನೀವು ಯಾರು ಪತ್ರಕರ್ತರು, ನೀವು ಹೋಗ್ರಪ್ಪ ಕೇಳ್ರಪ್ಪ, ಅಲ್ಲಿ ಫಿಲ್ಟರ್ ಹತ್ರ ಹೋಗಿ ಕೇಳ್ರಿ ನೀವೆಲ್ಲ. ಇದು ನಿನ್ ಕೆಲಸ, ಇದು ನಿನ್ನ ಸಾಧನೆ, ನಿನ್ನ ಸಾಧನೆ, ಇದು ನಿನ್ನ ಸಾಧನೆ. ನಾನು ಹಾಕ್ಬಿಡ್ತೀನಿ ಊರಲ್ಲಿ ಹೋಗ್ಬಿಟ್ಟು ಇದಾಕ್ಬಿಡ್ತಾರೆ. ಆಲ್ರೆಡಿ ಊರವರು ನಮ್ಗೆ ಕೇಳಿದ್ದಾರೆ, ನಾವು ಆ ಊರಿಗೆ ರೋಡು ಹಾಕಿದೀವಿ, ನಾಳೆ ಪೂಜೆನೂ ಮಾಡ್ತಾ ಇದೀವಿ, ಊರಲ್ಲಿ ಐಮ್ಯಾಕ್ಸ್ ಲೈಟ್ ಹಾಕಿದೀವಿ, ಊರೊಳಗಡೆ ವಾಟರ್ ಫಿಲ್ಟರ್ ಹಾಕಿದೀವಿ. ನಾವು ಹಾಕಿದೀವಿ ಅಂತ ಗೊತ್ತಾದ್ಮೇಲೆ ಆತ್ಮ ಹೋಗ್ಬಿಟ್ಟು ಅಲ್ಲಿ ನಾನು ಸ್ವಂತ ವಾಟರ್ ಫಿಲ್ಟರ್ ಹಾಕ್ತೀನಿ, ಅದೇ ಸ್ವಂತ ವಾಟರ್ ಫಿಲ್ಟರ್ ಹಾಕ್ತಾರೆ. ಇಲ್ಲಿ ವೇಮಗಲಲ್ಲಿ ಮಾಡಿದ್ದಲ್ಲ ಆಗತಿನೇ ಮಾಡೋದು, ಅಲ್ಲೂ ಲೈಟ್ ಹಾಕ್ಬಿಡ್ತೀನಿ. ಲೈಟ್ ಹಾಕ್ಬಿಟ್ಟು ಆ ಊರಲ್ಲಿ ಜನರೇಟ್ ಇಟ್ಟು ಓಡಿಸ್ತಾರೆ. ಜನರೇಟ್ ಇಟ್ಬಿಟ್ಟು ಎಷ್ಟು ದಿವಸ ಹಬ್ಬ ಓಡುತ್ತೆ ಜನರೇಟ್ ಹಾಕಿ ನೀನು?
ಎಲೆಕ್ಷನ್ ಆಗೋರು ಜನರೇಟರ್ ಓಡಿಸ್ತೀವಿ ಅಷ್ಟೇ. ಇವತ್ತು ನಾವಲ್ಲಿ ಇವತ್ತು ಲೈಟ್ ಫಿಟ್ಟಿಂಗ್ ಆಗಿರುತ್ತೆ, ನಮ್ದು ಗೌರ್ಮೆಂಟ್ ಇಂದ ಆಗಿರೋದು. ಪಂಚಾಯತಿ ಎಲ್ಲ ಹಾಕ್ಬಿಟ್ಟಾರ? ಆನ್ ಆಗೋಯ್ತಾ? ಆಗಿದ್ದಾರೆ. ಅದನ್ನ ಗೌರ್ಮೆಂಟ್ ಇಂದ ಕರೆಂಟ್ ಕೊಡ್ತಾರೆ, ಪಟ್ಟಣ ಪಂಚಾಯತ್ ಲೆಟರ್ ಕೊಡ್ತಾರೆ, ಕರೆಂಟ್ ಕೊಡ್ತಾರೆ, ಫಿಲ್ಟರ್ ಹಾಕ್ತೀವಿ, ನೀರ್ ಕನೆಕ್ಷನ್ ತಗೊಂತೀವಿ ನಾವು. ನೀನ್ ಎಲ್ಲಿ ಮಾಡ್ತೀಯಪ್ಪ? ನೀನು ಸ್ವಂತ ಜಮೀನು ಹಂಗ ಕೊಡೋನು ಅಷ್ಟು ಆಸೆ ಇರೋ ನೀನು, ಆ ತಾಕತ್ತಿರೋ ನಂಗಾದ್ರೆ ನೀನ್ ಸ್ವಂತವಾಗಿ ಒಂದು ಫಿಲ್ಟರ್ ಯಾರನ್ನ ನಿಮ್ ಲೀಡರ್ಸ್ ಮನೆ ಪಕ್ಕದಲ್ಲಿ ಹಾಕು, ಜನರಿಗೆ ಫ್ರೀಯಾಗಿ ಕೊಡು. ಲೈಟ್ ಒಂದೊಂದು ಮನೆ ಒಂದೊಂದು ಹಾಕು. ಯಾರು ಬೇಡ ಅಂದಿಲ್ಲ ನಿನ್ನ? ಮಾಡು, ನಾವೇನ್ ಬೇಡ ಅಂದಿಲ್ವೇ? ಮನೆಗೆ ಒಂದೊಂದು ಲೈಟ್ ಹಾಕೊಡು ನೀನು, ನಾವೇನ್ ಬೇಡ ಅನ್ನಲ್ಲ. ಮನೆ ಒಂದು ಫಿಲ್ಟರ್ ಹಾಕೊಡು, ನಾವೇನ್ ಬೇಡ ಅಂದಿಲ್ಲ. ಆದ್ರೆ ತಾಕತ್ತು ತಮ್ಮ ಮಾತಾಡ್ತಿಲ್ಲ. ನೀನ್ 5 ವರ್ಷ ಇದ್ದಾಗ ನೀನ್ ಏನೇನ್ ಮಾಡಿದ್ದೆ ಅಂತ ಎಲ್ಲ ಗೊತ್ತಿದೆ ನನಗೆ. ಹೇಳ್ಕೊಂಡ್ರೆ ಅದೆಲ್ಲರಿಗೂ ಹೋಗುತ್ತೆ.